ಪೂಜ್ಯ ಶ್ರೀ ಜ್ಯೋತಿರ್ಮಯಾನಂದ ಸ್ವಾಮಿಗಳು, RAMAKRISHNA VIVEKANANDA ASHRAMA BIDAR ಇವರಿಂದ ಆಶೀರ್ವಚನ.
ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರ ವರಿಷ್ಠಾಯ ರಾಮಕೃಷ್ಣಾಯತೆ ನಮಃ. ಜಗತ್ತಿನ ಎಲ್ಲ ಮಹಾತ್ಮರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಭಾರತೀಯ ಸಂಸ್ಕೃತಿ ಉತ್ಸವ ಒಂದು ರೀತಿಯಲ್ಲಿ ಮಹಾಕುಂಭ ಅಂತ ಹೇಳ್ಬೋದು. ಅಂತಹ ಈ ಕುಂಭದಲ್ಲಿ ವೇದಿಕೆಯಲ್ಲಿ ಆಸೀನರಂಥ ಪೂಜ್ಯರಿಗೆ, ಸರ್ವ ಪೂಜ್ಯರಿಗೆ ಹಾಗೂ ಎಲ್ಲ ಅತಿಥಿಗಳಿಗೆ, ಆತ್ಮೀಯರೇ ಎಲ್ಲರಿಗೂ ಅನಂತ ಪ್ರಣಾಮಗಳು. ಬಹುಶಃ ಇವತ್ತು ಬಹುದೊಡ್ಡ ಕೆಲಸ ಯಾವುದು ಅಂದರೆ ವ್ಯಕ್ತಿಯ ಭರವಸೆಗೆ, ವ್ಯಕ್ತಿಗೆ ಭರವಸೆಯನ್ನು ಕೊಡೋದು ಅಥವಾ ವ್ಯಕ್ತಿಯ ನಂಬಿಕೆಯನ್ನ ಇನ್ನೂ ಎತ್ತರಕ್ಕೆ ಕರ್ಕೊಂಡು ಹೋಗೋದು ಬಹಳ ದೊಡ್ಡ ಕೆಲಸ ಇದೆ. ಅದೊಂದು ರೀತಿ ಸಮಾಜ ಆಗಿರಬಹುದು, ಮಾನವ ಆಗಿರಬಹುದು, ಅಥವಾ ಯಾವುದೇ ವ್ಯವಸ್ಥೆಯಲ್ಲಿ ನಂಬಿಕೆ ಇಲ್ಲ ಅಂತಂದ್ರೆ ಏನನ್ನೂ ಶ್ರೇಷ್ಠವಾದದ್ದನ್ನು ಅದು ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ವಿವೇಕಾನಂದ ಹೇಳಿದ್ರು, ಕನ್ವಿಕ್ಷನ್ ಯಾವುದರಲ್ಲಿ ನೀನು ಒಳ್ಳೆಯದರಲ್ಲಿ ಅಪಾರವಾದ ನಂಬಿಕೆ ನಮಗಿರ್ಬೇಕು. ಇವತ್ತಿನ ಕಾಲ ಹೇಗಿದೆ ಅಂದ್ರೆ ನಮ್ಮ ನಂಬಿಕೆಯನ್ನ, ನಮ್ಮ ಶ್ರದ್ಧೆಯನ್ನ, ನಮ್ಮ ವಿಶ್ವಾಸವನ್ನ ಹಾಳು ಮಾಡ್ತಕ್ಕಂಥ ವಾತಾವರಣದಲ್ಲಿ ಇವತ್ತು ಸಮಾಜ ಇದೆ. ಹಾಗಾಗಿ ಬಸವರಾಜ್ ಪಾಟೀಲ್ ಸೇಡಂಜಿ ಅವರು ಹಾಗೂ ಗೋವಿಂದ ಆಚಾರ್ಯರು, ಹಲವು ಜನ ಮಹನೀಯರು ಬಹುಶಃ ಇಲ್ಲಿ ಆ ನಂಬಿಕೆಯನ್ನು ಕೊಡುವ ದೃಷ್ಟಿಯಲ್ಲಿ ದೇಶದಲ್ಲಿ ಸಾಧನೆ ಮಾಡಿದಂಥ ಎಲ್ಲಾ ಮಹಾತ್ಮರನ್ನ ಸುಮಾರು 9 ದಿನಗಳ ಕಾಲ ಈ ಕಲ್ಯಾಣ ಕರ್ನಾಟಕದಲ್ಲಿ ಹೇಗೆಂದ್ರೆ ನಾವು ಗಂಗೆ ಹತ್ರ ಹೋಗುವ ಅವಶ್ಯಕತೆ ಇಲ್ಲ, ಗಂಗೆನೇ ನಮ್ಮ ಹತ್ರ ಬಂದಿದೆ ಅನ್ನುವ ರೀತಿಯಲ್ಲಿ ಇಂತಹ ಸಾಧಕರಿಂದ ಒಂದು ಪ್ರೇರಣಾ ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಆಗಬೇಕಾಗಿದ್ದಿದೆ. ಯಾಕಂದ್ರೆ ಭರವಸೆ ಇಲ್ಲ ಅಂತಂದ್ರೆ ಅವನು ಏನನ್ನೂ ಸಾಧಿಸ್ಲಿಕ್ಕೆ ಆಗಲ್ಲ, ಅವನು ಏನನ್ನೂ ಮಾಡ್ಲಿಕ್ಕೆ ಆಗಲ್ಲ. ಶಿಕ್ಷಣದಲ್ಲಿ ಇವತ್ತು ನಮ್ಮ ಭರವಸೆಯನ್ನು ಕಳೀತಾ ಇದೆ, ನಮ್ಮ ವಿಶ್ವಾಸವನ್ನು ಕಳೀತಾ ಇದೆ, ನಮ್ಮ ನಂಬಿಕೆಯನ್ನೇ ಕಳೀತಾ ಇದೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಹೇಳಿದ್ರು, ನೋಡಪ್ಪ, 330 ಕೋಟಿ ದೇವತೆಗಳಲ್ಲಿ ವಿಶ್ವಾಸ ಇದ್ದು ನಿನ್ನ ನಿನಗೆ ವಿಶ್ವಾಸ ಇಲ್ಲ ಅಂದ್ರ ನೀ ಏನು ಮಾಡ್ಲಿಕ್ಕಾಗಲ್ಲ.
ಹಾಗಾಗಿ ಮೊದಲು ನಿನಗೆ ವಿಶ್ವಾಸ ಇರಬೇಕು. ನಿಮ್ಗೆ ಅನಿಸಿರ್ಬಹುದು, ಏನಪ್ಪಾ ಸೇಡಂಜಿ ಅವರು ಇವತ್ತು ಏನು ನಾವು ಊಟ ಮಾಡೋದು ಹೇಗೆ ಅಂತ ಹೇಳಿಕೊಡ್ಲಿಕ್ಕೆ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ಯಾರಂತ ಇವತ್ತಿನ ಅವಧಿ ಅನಿಸಿರ್ಬಹುದು. ನಿಜವಾಗಲೂ ನಿತ್ಯ ಜೀವನಕ್ಕೆ ಬೇಕಾಗಿದ್ದರಲ್ಲೇ ನಾವು ಫೇಲ್ ಆಗಿದ್ದೇವೆ. ನಮಗೆ ವಿಶೇಷ ಜ್ಞಾನದಲ್ಲಿ ಬಹಳ ಪ್ರಾವೀಣ್ಯವನ್ನು ಪಡೆದಿದ್ದೇವೆ, ಆದ್ರೆ ಸಾಮಾನ್ಯ ಜ್ಞಾನದಲ್ಲಿ ನಾವು ವಿಫಲರಾಗಿದ್ದೇವೆ. ಹಾಗಾಗಿ ನಮ್ಮ ಹಿರಿಯರು ಹೇಳಿದ್ದಾರೆ, ನಾವು ತಿನ್ಲಿಕ್ಕೆ ಬದುಕುದಲ್ಲ, ಬದುಕಲಿಕ್ಕೆ ಸ್ವಲ್ಪ ತಿನ್ನೋದು. ಹಾಗಾಗಿ ಹೇಳಿದ್ದಾರೆ, ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ ಹೇಳಿದ್ದಾರೆ, ಹೌದಲ್ಲ? ಹಾಗಾಗಿ ಈ ಒಂದು ಕಾರ್ಯಕ್ರಮ ನಮಗೇನ್ ಕೊಡ್ತಾ ಇದೆ ಅಂದ್ರೆ ಹೊಸ ಉತ್ಸಾಹವನ್ನು ಕೊಡ್ತಾ ಇದೆ, ಹೊಸ ಭರವಸೆಯನ್ನು ಕೊಡ್ತಾ ಇದೆ, ಹೊಸ ದಿಶೆಯಲ್ಲಿ ಆಲೋಚನೆ ಮಾಡ್ತಕ್ಕಂಥ ಒಂದು ಪ್ರೇರಣೆ ಕೊಡ್ತಾ ಇದೆ. ನಿಜವಾಗ್ಲೂ ಇದು ಆಗ್ಬೇಕು. ಸ್ವಾಮಿ ವಿವೇಕಾನಂದರು ನಿವೇದಿತಾಗಿ ಒಂದು ಮಾತನ್ನು ಹೇಳ್ತಾರೆ. ಏನಂದ್ರೆ, ಅವಳು ಸ್ವಾಮೀಜಿಯವರ ವಿಚಾರದಿಂದ, ಚಿಂತನೆಯಿಂದ, ಅಂದ್ರೆ ಭಾರತೀಯ ವಿಚಾರದಿಂದ, ಭಾರತೀಯ ಚಿಂತನೆಯಿಂದ ಪ್ರಭಾವಿತಳಾಗಿ ಸ್ವಾಮಿ ವಿವೇಕಾನಂದ ಜೊತೆಗೆ ಭಾರತಕ್ಕೆ ಬರ್ತಾಳೆ. ಬರುವ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಮುನ್ನಾಲೋಚನೆ ಮಾಡಿ ಹೇಳ್ತಾರೆ, ನೋಡು, ನೀನು ಭಾರತಕ್ಕೆ ಬಂದಿ ಅಂದ್ರೆ ಅಲ್ಲಿ ಹಲವು ಭಾಷೆಯನ್ನ, ಹಲವು ರೀತಿಯನ್ನ, ಹಲವು ಆಚಾರಗಳನ್ನ ನೀನು ನೋಡ್ತೀಯ. ಹಾಗಾಗಿ ನಿನಗೆ ಮೊದಲೇ ಒಂದು ಮಾತು ಹೇಳ್ತಾ ಇದ್ದೇನೆ, ನೀನು ಬಂದಾಗ ಅವುಗಳನ್ನೆಲ್ಲವನ್ನು ನಂಬು, ಅವುಗಳನ್ನೆಲ್ಲವನ್ನು ಆಚರಣೆ ಮಾಡು. ಯಾಕಂದ್ರೆ ಶತಶತಮಾನಗಳ ಕಾಲ ಅವುಗಳನ್ನ ಆಚರಣೆ ಮಾಡಿ ನಮ್ಮ ಪರಂಪರೆಯಲ್ಲಿ ಕೊಟ್ಟಿದ್ದಾರೆ, ಅವುಗಳನ್ನೆಲ್ಲ ವೆರಿಫೈ ಮಾಡಿದ್ದಾರೆ. ಹಾಗಾಗಿ ಯಾವ ರೀತಿಯಲ್ಲಿ ಅವಿಶ್ವಾಸವನ್ನು ತಾಳಬೇಡ ನೀನು. Anything that western origin first verify then accept ಅನ್ನೋ ಮಾತನ್ನು ಹೇಳಿದ್ರು. Anything that Indian origin first accept, if necessary you can verify ಅಂತ ಸ್ವಾಮಿ ವಿವೇಕಾನಂದರು ಆ ಮಾತನ್ನು ಹೇಳ್ತಾರೆ. ಇದು ಒಂದು ರೀತಿ ನಮ್ಮ ಸಂಸ್ಕೃತಿಗೆ, ನಮ್ಮ ಪರಂಪರೆಗೆ, ನಮ್ಮ ಜೀವನ ಕ್ರಮಕ್ಕೆ ಪ್ರತಿಯೊಂದನ್ನು ಅವರು ವೆರಿಫೈ ಮಾಡಿದ್ದಾರೆ. ಯಾರಿಗಾರ ತಾಕತ್ತಿದ್ರೆ ವೆರಿಫೈ ಮಾಡಬಹುದು. ಯಾಕೆ ಆ ವೆರಿಫೈ ಮಾಡ್ಲಿಕ್ಕೆ ನಮ್ಗೆ ಎಷ್ಟೋ ಜನ್ಮ ಹೋಗುತ್ತೆ. ಆದ್ರೆ ನಮ್ಮ ಪೂರ್ವಜರು, ನಮ್ಮ ಹಿರಿಯರು, ಅವರು ಸಂತರಾಗಿರ್ಬಹುದು, ಅವರ ಶರಣರಾಗಿರ್ಬಹುದು, ಅವರ ಋಷಿಗಳಾಗಿರ್ಬಹುದು, ಅವರ ಕೃಷಿಯ ರೈತನಾಗಿರ್ಬಹುದು, ಪ್ರತಿಯೊಂದು ಕೂಡ ಭಾರತದಲ್ಲಿ ಶತಶತಮಾನಗಳ ಕಾಲ ತಪಸ್ಸು ಮಾಡಿ ನಮಗೆ ರೆಡಿಮೇಡ್ ಇಟ್ಟಿದ್ದಾರೆ. ಒಂದ್ ರೀತಿ ಇನ್ಸ್ಟೆಂಟ್ ಫುಡ್ ಇದ್ದಂಗಿದೆ. ಹಾಗಾದ್ರೆ ನಾವು ಮಾಡಬೇಕಾಗದ್ದೇನು? ಅವುಗಳನ್ನ ನಾವು ಇಲ್ಲಿವರೆಗೂ ಶ್ರವಣ ಮಾಡಿದ್ದೇವೆ, ಅವುಗಳನ್ನ ನಾವು ಮನನ ಮಾಡಬೇಕು, ಅವುಗಳನ್ನ ನಮ್ಮ ಜೀವನದಲ್ಲಿ ಯಥಾ ರೀತಿಯಲ್ಲಿ ಪ್ರಯತ್ನ ಮಾಡ್ಬೇಕು. ಹೇಳಿದ್ರು ನಮ್ಮ ಆರೋಗ್ಯ ಅಡಿಗೆ ಮನೆಯಲ್ಲಿದೆ ಅಂತೇಳಿ. ಹಾಗಾದ್ರೆ ನಾಳೆಯಿಂದ ನಮ್ಮ ಅಡಿಗೆ ಮನೆ ಬದಲಾಗ್ಬೇಕು. ಹಾಗೆ ನಮ್ಮ ಆರೋಗ್ಯ ನಮ್ಮ ಕೃಷಿಯಲ್ಲಿದೆ, ನಮ್ಮ ಪರಂಪರೆಯಲ್ಲಿದೆ. ಅವುಗಳನ್ನ ನಾವು ನಮ್ಮ ಜೀವನದಲ್ಲಿ ಸ್ವಲ್ಪ ಆದ್ರೂ ನಾವು ತಂದ್ಕೊಂಡಾಗ ನಿಜವಾಗ್ಲೂ ಮಹತ್ತರವಾದ ಬದಲಾವಣೆ ಆಗತ್ತೆ. ಇಲ್ಲ ಅಂದ್ರೆ ನಷ್ಟ ವೈಯಕ್ತಿಕವಾಗಿ ನಮಗಾಗತ್ತೆ, ಹಾಗೆ ಅದು ನಷ್ಟ ಸಮಾಜಕ್ಕೂ ಕೂಡ ಆಗತ್ತೆ. ನಷ್ಟ ಬೇರೆ ಯಾರಿಗೂ ಆಗಲ್ಲ, ವೈಯಕ್ತಿಕ ನಮಗಾಗತ್ತೆ. ಯಾಕಂದ್ರೆ ಆರೋಗ್ಯವನ್ನು ಕಳ್ಕೊಂಡ್ರೆ ಜೀವನದಲ್ಲಿ ದೊಡ್ಡ ದುರಂತ ಅಲ್ಲ.
ಹಾಗಾಗಿ ನಮ್ಮಲ್ಲಿ ಆ ಆರೋಗ್ಯವನ್ನು ಕಳೆದುಕೊಳ್ಳದೆ ನಮ್ಮ ಮಾನಸಿಕ ಆರೋಗ್ಯ ಇರ್ಬೋದು, ನಮ್ಮ ದೈಹಿಕ ಆರೋಗ್ಯ ಇರ್ಬೋದು, ನಮ್ಮ ಆತ್ಮಿಕ ಆರೋಗ್ಯ ಆಗಿರ್ಬೋದು, ಎಲ್ಲವನ್ನು ನಾವು ಸಮಗ್ರವಾಗಿ ಕಾಪಾಡಿಕೊಂಡಾಗ ನಿಜವಾಗ್ಲೂ ಭವ್ಯ ಭಾರತವನ್ನ, ಭವ್ಯ ಸಮಾಜವನ್ನು ನಾವು ಕಟ್ಟಲಿಕ್ಕೆ ಸಾಧ್ಯವಾಗತ್ತೆ. ಬಸವರಾಜ್ ಸೇಡಂ ಅವರು ಒಂದ್ ರೀತಿ ನಮ್ಮ ರಾಮಕೃಷ್ಣರ ಮಾತು ನೆನಪಾಗತ್ತೆ ನನಗೆ. ರಾಮಕೃಷ್ಣರಿಗೆ ಎಲ್ಲರೂ ಅಂತಿದ್ರಂತೆ ಅವನೊಬ್ಬ ಹುಚ್ಚ ಅಂತೇಳಿ. ಯಾಕೆ? ಅವನಿಗೆ ಭಗವಂತನ ಹುಚ್ಚಿತ್ತು. ಕಾಳಿಯನ್ನು ಕಾಣಬೇಕು, ಕಾಳಿಯನ್ನು ನೋಡ್ಬೇಕು, ಕಾಳಿಯನ್ನು ಆರಾಧಿಸ್ಬೇಕು, ಕಾಳಿಯ ಸಂಘದಲ್ಲೇ ಇರ್ಬೇಕನ್ನೋ ಹುಚ್ಚಿತ್ತು ರಾಮಕೃಷ್ಣರಿಗೆ. ರಾಮಕೃಷ್ಣ ಹೇಳಿದ್ರು ಈ ಮಾತು ಅವ್ರ ಕಿವಿ ಬಿದ್ದಾಗ, ಹೌದು ಎಲ್ಲರೂ ಹುಚ್ಚರೇ ಇದ್ದಾರೆ, ಒಬ್ಬೊಬ್ಬರು ಒಂದೊಂದಕ್ಕೆ ಹುಚ್ಚಿದ್ದಾರೆ, ಒಬ್ಬರ ಹಣಕ್ಕೆ ಹುಚ್ಚರಿದ್ದಾರೆ, ಒಬ್ಬರ ಸ್ತ್ರೀಯರಿಗೆ ಹುಚ್ಚಿದ್ದಾರೆ, ಒಬ್ಬ ಮಣ್ಣಿಗೆ ಹುಚ್ಚಿದ್ದಾರೆ, ಆದ್ರೆ ನನಗೆ ಭಗವಂತನ ಹುಚ್ಚಿದೆ ಅಂತ ಹೇಳಿ. ಬಹುಶಃ ಸೇಡಂಜಿ ಅವರು ನೋಡಿದ್ರೆ ಅವ್ರಿಗೊಂದು ಹುಚ್ಚಿದೆ, ಏನು? ಈ ಜನನ ಎಬ್ಬಿಸ್ಬೇಕು, ಈ ಜನರಲ್ಲಿ ಅಪಾರವಾದ ಶಕ್ತಿ ಇದೆ. ಏನು ವಿವೇಕಾನಂದ ಶತಮಾನದಿಂದ ಕರೆ ಕೊಟ್ಟರು, arise, awake, stop not till the goal is reached ಅಂತ ಹೇಳಿ. ಅಂದ್ರೆ ಮಲ್ಕೊಂಡವ್ರನ್ನ ಎಬ್ಬಿಸಿದ್ರು. ಮಲ್ಕೊಂಡವ್ರನ್ನ ಎಬ್ಬಿಸಬಹುದು, ಆದ್ರೆ ಮಲ್ಕೊಂಡಂಗ್ ನಾಟಕ ಮಾಡೋರ್ನ ಎಬ್ಬಿಸ್ಲಿಕ್ಕೆ ಆಗಲ್ಲ. ಆದ್ರೆ ಅವರು ಭಗೀರಥನ ಹಾಗೆ ಪ್ರಯತ್ನ ಮಾಡಿ ಕಲ್ಯಾಣ ಕರ್ನಾಟಕದಲ್ಲಿ ಹಲವು ದಶಕಗಳಿಂದ ಕೊತ್ತಲ ಬಸವೇಶ್ವರ ಸಂಸ್ಥೆಯ ಮೂಲಕ, ವಿಕಾಸ ಕಡೆ ಮೂಲಕ ಅದ್ಭುತ ಕಾರ್ಯವನ್ನು ಮಾಡಿದ್ದಾರೆ. ಬದಲಾವಣೆಯನ್ನ ಮನೆಗಳಿಗೆ, ಮನಸ್ಸುಗಳಿಗೆ ತಗೊಂಡು ಹೋಗ್ತಕ್ಕಂತ ಮಹಾ ಕಾರ್ಯವನ್ನ ಶ್ರೀಯುತ ಬಸವರಾಜ್ ಸೇಡಂ ಅವರು ಮಾಡಿದ್ದಾರೆ. ಇದೊಂದು ನಮಗೆ ನಿಜವಾಗಲೂ ಪ್ರೇರಣೆ. ನಾನಿಲ್ಲಿ ಕೇವಲ ನೋಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೆ. ಜಲಾದೆ ಅವರು ಮತ್ತು ಪಾಟೀಲ್ ಅವರ ಒತ್ತಾಸೆ ಮೇರೆಗೆ ನಾನು ಇಲ್ಲಿ ಕೂತ್ಕೊಂಡೆ. ಯಾಕಂದ್ರೆ ನೋಡ್ಬೇಕು, ನಾವು ಬಾವಿ ಕಪ್ಪಿ ಹಾಗೆ ಬದುಕ್ತಾ ಇರ್ತೇವೆ, ಹೊರಗಡೆ ಬಂದಾಗ ಗೊತ್ತಾಗುತ್ತೆ ನಮ್ಗೆ ಸಮುದ್ರ ಎಷ್ಟು ದೊಡ್ಡದಿದೆ ಅಂತ ಹೇಳಿ. ಯಾಕಂದ್ರೆ ಬಾವಿ ಕಪ್ಪಿ ತನ್ನ ಬಾವಿಯನ್ನೇ ದೊಡ್ಡದು ಅನ್ಕೊಂಡಿರ್ತಂತೆ. ಯಾವಾಗ ಅದು ಸಮುದ್ರದ ಸಂಘ ಬರುತ್ತೋ ಅವಾಗ ಗೊತ್ತಾಗುತ್ತೆ, ಓ ಇದು ಸಮುದ್ರ ಎಷ್ಟು ದೊಡ್ಡದಿದೆ ಅಂತ ಹೇಳಿ. ಹಾಗಾಗಿ ಇಲ್ಲಿ ಮಕ್ಕಳಿಗಾಗಿರ್ಬೋದು, ಪಾಲಕರಿಗಾಗಿರ್ಬೋದು, ಎಲ್ಲರಿಗೂ ಕೂಡ ಇದೊಂದು ಪ್ರಯೋಗಾಲಯ, ಒಂದು ಪ್ರೇರಣಾ ಕೊಡುವ ಶಕ್ತಿಯಾಗಿದೆ. ಆ ದಿಶೆಯಲ್ಲಿ ಇದೊಂದು ಪ್ರೇರಣೆ ನಮಗೆ ಸಿಗ್ಲಿ. ನಾವು ಬರುವ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಅದ್ಭುತವಾದ ಬದಲಾವಣೆ ಮಾಡೋದರ ಮೂಲಕ ನಿಜವಾಗಲೂ ಈ ಕಾರ್ಯಕ್ರಮ ಸಾರ್ಥಕ ಆಗಲಿ ಅಂತ ಆಶಾಭಾವನೆ ವ್ಯಕ್ತಪಡಿಸ್ತಾ ಈ ಸದಾವಕಾಶಕ್ಕಾಗಿ ಸರ್ವರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಪುಂಡಲೀಕ್ ಚಿರಡೆ, ನಿವೃತ್ತ ಶಿಕ್ಷಕರು, ಕಮಲಾಪುರ್ ಇವರಿಂದ ಸನ್ಮಾನ್ಯ ಪೂಜ್ಯ ಶ್ರೀ ಡಾಕ್ಟರ್ ಸದಾಶಿವ ಸ್ವಾಮಿಗಳು, ರಾಷ್ಟ್ರೀಯ ಚಿಂತಕರು ಮತ್ತು ಭಾರತ ವಿಕಾಸ್ ಸಂಘದ ಪ್ರಮುಖರಾದಂಥ ಶ್ರೀ KN Govindacharyaji ಮತ್ತು ಬಸವರಾಜ್ ಪಾಟೀಲ್ ಸೇಡಂಜಿ ಅವರಿಗೆ ಆತ್ಮೀಯವಾಗಿ ಸನ್ಮಾನ ಮಾಡ್ತಾರೆ ಅಂತ ಹೇಳ್ತಾರೆ. ದಯಮಾಡಿ ಅವರು ಬಂದು ಅವರ ಸನ್ಮಾನ ಸ್ವೀಕಾರ ಮಾಡಬೇಕು. ಈಗ ಸನ್ಮಾನ ವಂದನಾರ್ಪಣೆ ಆದ ನಂತರ ಪೂಜ್ಯರಿಗೆ ಬೇಗ ಬರಬೇಕು. ಇಲ್ಲಿವರೆಗೆ ಆಹಾರ ಮತ್ತು